ಹಾಯ್, ನಮಸ್ತೆ ಎಲ್ರಿಗೂ, welcome to our channel. ಇವತ್ತು ನೋಡ್ರಿ, ನಾವು ಎಂಟನೇ ಗಣಿತ ಭಾಗ ಎರಡರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಾಯ ಹನ್ನೊಂದು ನೇರ ಮತ್ತು ವಿಲೋಮ ಅನುಪಾತಗಳು. ಇದರಲ್ಲಿ ನೋಡ್ರಿ, ಇವತ್ತು ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡು.
ಲಿವೆ. ಅದರಲ್ಲಿ ನಂಬರ್ ಒನ್, ಒಂದು ಕೆಲಸಕ್ಕೆ ಬೇಕಾಗುವ ಕೆಲಸಗಾರರ ಸಂಖ್ಯೆ ಮತ್ತು ಕೆಲಸ ಮುಗಿಸಲು ಬೇಕಾಗುವಂಥ ಸಮಯ. ಎರಡನೇದು ಎರಡನೇದು ನೋಡ್ರಿ, ಒಂದು ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಮತ್ತು ಏಕರೂಪ ಜವದೊಂದಿಗೆ ಚಲಿಸುವ ದೂರ. ಮತ್ತು ಮೂರನೇದು ನೋಡ್ರಿ, ವ್ಯವಸಾಯ ಮಾಡಿರುವ ಭೂಮಿಯ ವಿಸ್ತೀರ್ಣ ಮತ್ತು ಬೆಳೆದ ಬೆಳೆ. ಅದರಲ್ಲಿ ನಾಲ್ಕನೇದು, ಒಂದು ನಿರ್ದಿಷ್ಟ ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಮತ್ತು ವಾಹನದ ಜವ. ನೆಕ್ಸ್ಟ್ ಐದನೇದು, ಒಂದು ರಾಷ್ಟ್ರದ ಜನಸಂಖ್ಯೆ ಮತ್ತು ಪ್ರತಿಯೊಬ್ಬನೂ ಹೊಂದಿರುವ ಭೂಮಿಯ ವಿಸ್ತೀರ್ಣ. ಈಗ ನಾವು ಇದರ ಪರಿಹಾರವನ್ನು ನೋಡೋಣ. ಇವು ಏನ್ರಿ, ಇವು ಯಾವ ಒಂದು ಇದರಲ್ಲಿ ಯಾವುವು ವಿಲೋಮ ಅನುಪಾತದಲ್ಲಿವೆ ಅನ್ನೋದನ್ನು ನಾವು ಕಂಡುಹಿಡಬೇಕಾಗಿದೆ. ಓಕೆನಾ? ನೋಡ್ರಿ, ಇವಾಗ ಅದರಲ್ಲಿ ಒಂದನೇದು ವಿಲೋಮ ಅನುಪಾತದಲ್ಲಿದೆ, ಎರಡನೇದು ನೇರ ಅನುಪಾತದಲ್ಲಿದೆ, ಮೂರನೇದು ನೇರ ಅನುಪಾತದಲ್ಲಿದೆ, ನಾಲ್ಕನೇದು ವಿಲೋಮ ಅನುಪಾತದಲ್ಲಿದೆ, ಐದನೇದು ಕೂಡ ವಿಲೋಮ ಅನುಪಾತದಲ್ಲಿದೆ. ಓಕೆನಾ? ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ ಇವಾಗ, ಒಂದು ದೂರದರ್ಶನದಲ್ಲಿನ ಕ್ರೀಡಾ ಕಾರ್ಯಕ್ರಮದಲ್ಲಿ ಬಹುಮಾನದ ಮೊತ್ತವಾದ ರೂಪಾಯಿ ಒಂದು ಲಕ್ಷ ರೂಪಾಯಿಗಳನ್ನು ವಿಜಯಶಾಲಿಗಳಿಗೆ ಸಮವಾಗಿ ಹಂಚಬೇಕಾಗಿದೆ. ಕೆಳಗಿನ ಪ್ರತಿ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಮತ್ತು ಪ್ರತಿಯೊಬ್ಬ ವಿಜಯಶಾಲಿಗೆ ನೀಡಲಾಗುವ ಬಹುಮಾನದ ಮೊತ್ತವು ವಿಜಯಶಾಲಿಗಳ ಸಂಖ್ಯೆಯೊಂದಿಗೆ ನೇರ ಅಥವಾ ವಿಲೋಮ ಅನುಪಾತದಲ್ಲಿ ಇದೆಯೇ ಎಂಬುದನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಓಕೆನಾ? ಅದರಲ್ಲಿ ವಿಜಯಶಾಲಿಗಳ ಸಂಖ್ಯೆ ಒಂದು, ಎರಡು, ನಾಲ್ಕು, ಐದು, ಎಂಟು, ಹತ್ತು, ಇಪ್ಪತ್ತು. ಓಕೆನಾ? ಪ್ರತಿ ವಿಜಯಶಾಲಿಯ ಮೊತ್ತ ರೂಪಾಯಿಗಳಲ್ಲಿ ಫಸ್ಟ್ ಬಂದವರಿಗೆ ಎಷ್ಟು? ಒಂದು ಲಕ್ಷ. ಸೆಕೆಂಡ್ ಬಂದವರಿಗೆ ಐವತ್ತು ಸಾವಿರ. ನಾಲ್ಕು, ಐದು, ಎಂಟು, ಹತ್ತು, ಇಪ್ಪತ್ತು ಬಂದವರಿಗೆ ಇಲ್ಲ. ನೆಕ್ಸ್ಟ್ ಬಹುಮಾನದ ಮೊತ್ತ ಎಕ್ಸ್ ಹಾಗೂ ವಿಜಯಶಾಲಿಗಳ ಸಂಖ್ಯೆ ವಾಯ್ ಆಗಿರಲಿ. ಇಲ್ಲಿ ನೋಡ್ರಿ, ನಾವು ಬಹುಮಾನದ ಮೊತ್ತವನ್ನು ಎಕ್ಸ್ ಅಂತ ತಗೊಂಡ್ರೆ ವಿಜಯಶಾಲಿಗಳ ಸಂಖ್ಯೆಯನ್ನು ವಾಯ್ ಅಂತ ತಗೋಬೇಕು. ಇಲ್ಲಿ ಒಂದು ಲಕ್ಷ ಇಂಟು ಒಂದು is equal to ಐವತ್ತು ಸಾವಿರ ಇಂಟು ಎರಡು. ಒಂದು ಲಕ್ಷಕ್ಕೆ ಒಬ್ಬರಿಗೆ ಆದರೆ ಐವತ್ತು ಲಕ್ಷಕ್ಕೆ ಸೆಕೆಂಡ್ ಪ್ರೈಸ್ ಆಗಿದೆ. ಓಕೆನಾ? ಆದ್ದರಿಂದ ವಿಜಯಶಾಲಿಗಳ ಸಂಖ್ಯೆ ಹಾಗೂ ಬಹುಮಾನದ ಮೊತ್ತ ವಿಲೋಮ ಅನುಪಾತದಲ್ಲಿದೆ ಅಂತಲೇ ಹೇಳಬೇಕು, ಅನುಪಾತದಲ್ಲಿ ಇರುತ್ತದೆ. Next X Y is equal to K. K ಅನ್ನೋದೇನ್ರಿ ಇಲ್ಲಿ ಒಂದು ಸ್ಥಿರಾಂಕವಾಗಿದೆ. ಒಂದು ಲಕ್ಷ ಇಂಟು ಒಂದು is equal to ಒಂದು ಲಕ್ಷ is equal to K. ಒಂದು ಲಕ್ಷ ಒಂದಲ್ಲ ಎಷ್ಟಾಯ್ತು ರೀ ಇಲ್ಲಿ? ಒಂದು ಲಕ್ಷ. ಇದು ಕೆ ಅಂದರೆ ಸ್ಥಿರಾಂಕ. X into four is equal to ಒಂದು ಲಕ್ಷ, ಎಕ್ಸ್ is equal to ಒಂದು ಲಕ್ಷ ಡಿವೈಡೆಡ್ ಬೈ ನಾಲ್ಕು ಆದರೆ ಇಪ್ಪತ್ತೈದು ಸಾವಿರ ಆಯಿತು. Next X into five is equal to ಒಂದು ಲಕ್ಷ, X is equal to five ಕೆಳಗಡೆ ಬಂದರೆ ಎಷ್ಟಾಗುತ್ತೆ ರೀ? ಇಪ್ಪತ್ತು ಸಾವಿರ ಆಗುತ್ತೆ. X into eight is equal to ಒಂದು ಲಕ್ಷ ಅಂದರೆ ಎಂಟು ಕೆಳಗಡೆ ಬಂದರೆ ಹನ್ನೆರಡು ಸಾವಿರದ ಐನೂರು ಆಯಿತು. ನೆಕ್ಸ್ಟ್ ನಾಲ್ಕನೇದು X into ten is equal to ಒಂದು ಲಕ್ಷ, ಎಕ್ಸ್ is equal to ಹತ್ತು ಸಾವಿರ ಆಯಿತು. ನೆಕ್ಸ್ಟ್ ಎಕ್ಸ್ ಇಂಟು ಇಪ್ಪತ್ತು is equal to ಒಂದು ಲಕ್ಷ, ಇದು ಕೂಡ ಐದು ಸಾವಿರ ಆಗುತ್ತೆ. ಹಾಗಿದ್ದಾಗ ವಿಜಯಶಾಲಿಗಳ ಸಂಖ್ಯೆ ಪ್ರತಿ ವಿಜಯಶಾಲಿಯ ಮೊತ್ತ ಎಷ್ಟರಲ್ಲಿ? ಫಸ್ಟ್ ಒಂದನೇದವನಿಗೆ ಒಂದು ಲಕ್ಷ, ಎರಡನೇದವನಿಗೆ ಐವತ್ತು ಸಾವಿರ, ನಾಲ್ಕು ಬಂದರೆ ಇಪ್ಪತ್ತೈದು ಸಾವಿರ, ಐದನೇ ನಂಬರಿಗೆ ಇಪ್ಪತ್ತು ಸಾವಿರ, ಎಂಟನೇ ನಂಬರಿಗೆ ಹನ್ನೆರಡು ಸಾವಿರದ ಐನೂರು, ಹತ್ತನೇ ನಂಬರಿಗೆ ಹತ್ತು ಸಾವಿರ, ಲಾಸ್ಟ್ ಇಪ್ಪತ್ತು ಬಂದವರಿಗೆ ಐದು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಮೂರನೇ ಕ್ವಶನ್, ರೆಹಮಾನನು ಕಡ್ಡಿಗಳಿಂದ ಚಕ್ರವನ್ನು ಮಾಡುವನು. ಅವನು ಯಾವುದೇ ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು ಸಮವಾಗಿರುವಂತೆ ಅವುಗಳನ್ನು ಜೋಡಿಸಲು ಆಶಿಸುತ್ತಾನೆ. ಕೋಷ್ಟಕವನ್ನು ಪೂರ್ಣಗೊಳಿಸುವುದರ ಮೂಲಕ ಅವನಿಗೆ ಸಹಕರಿಸಿರಿ ಅಂತ ಕ್ವಶನ್ ಇಲ್ಲಿ. ನೋಡಿರಿ, ಕಡ್ಡಿಗಳ ಸಂಖ್ಯೆ ನಾಲ್ಕಿದ್ದಾಗ ಅರವತ್ತು ಡಿಗ್ರಿ ಒಳಗೆ ಜೋಡಿಸ್ತಾನೆ, ಆರಿದ್ದಾಗ ತೊಂಬತ್ತು ಡಿಗ್ರಿಯಲ್ಲಿ, ಎಂಟು ಹತ್ತು ಹನ್ನೆರಡು ಇದ್ದಾಗ ಎಷ್ಟಂತ ನಾವು ಕಂಡುಹಿಡಬೇಕಾಗಿದೆ. ಓಕೆನಾ? ಅದರಲ್ಲಿ ಒಂದನೇದು ನೋಡ್ರಿ, ಅನುಕ್ರಮ ಜೋಡಿ ಕಡ್ಡಿಗಳು ಮತ್ತು ಕಡ್ಡಿಗಳ ಸಂಖ್ಯೆ ಉಂಟು ಮಾಡುವ ಕೋನಗಳು ವಿಲೋಮ ಅನುಪಾತದಲ್ಲಿವೆಯೇ? ನೆಕ್ಸ್ಟ್ ನೋಡ್ರಿ ಎರಡನೇದು, ಹದಿನೈದು ಕಡ್ಡಿಗಳಿರುವ ಚಕ್ರದ ಮೇಲಿರುವ ಅನುಕ್ರಮ ಕಡ್ಡಿಗಳ ನಡುವಿನ ಕೋನವನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳಿದ್ದಾರೆ ಇಲ್ಲಿ. ನೆಕ್ಸ್ಟ್ ಮೂರನೇದು, ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು ನಲವತ್ತು ಡಿಗ್ರಿ ಆಗಿದ್ದರೆ ಎಷ್ಟು ಕಡ್ಡಿಗಳು ಬೇಕಾಗುತ್ತವೆ? ಅದರಲ್ಲಿ ಪರಿಹಾರ ನೋಡ್ರಿ, ಕಡ್ಡಿಗಳ ಸಂಖ್ಯೆ ಎಕ್ಸ್ ಆಗಿರಲಿ, ಅನುಕ್ರಮ ಕಡ್ಡಿಗಳ ನಡುವಿನ ಕೋನ ವಾಯ್ ಆಗಿರಲಿ. ಇಲ್ಲಿ ಒಂದನೇದು ನೋಡ್ರಿ ಏನು ಹೇಳುತ್ತೆ, ನಾಲ್ಕು ಇಂಟು ಅರವತ್ತು is equal to ಅರವತ್ತು ಇಂಟು ತೊಂಬತ್ತು. ಆದ್ದರಿಂದ ಅನುಕ್ರಮ ಜೋಡಿ ಕಡ್ಡಿಗಳು ಮತ್ತು ಕಡ್ಡಿಗಳ ಸಂಖ್ಯೆ ಉಂಟು ಮಾಡುವ ಕೋನಗಳು ವಿಲೋಮ ಅನುಪಾತದಲ್ಲಿ ಇವೆ ಅಂತ ನಾವು ಹೇಳ್ತೀವಿ ಇಲ್ಲಿ. Next four into sixty is equal to sixty into ninety is equal to Three sixty degree is equal to K ಅಂದರೆ ಇದೊಂದು ಸ್ಥಿರಾಂಕ. ನೆಕ್ಸ್ಟ್ ಹದಿಮೂರನೇ ಎರಡನೇ ಮೇನ್ ಕ್ವಶನ್ ಒಳಗೆ ಇದು ಎರಡನೇ ಪ್ರಾಬ್ಲಮ್ ಒಳಗೆ ನೋಡಿರಿ, ಹದಿನೈದು ಕಡ್ಡಿಗಳಿರುವ ಚಕ್ರದ ಮೇಲಿರುವ ಅನುಕ್ರಮ ಕಡ್ಡಿಗಳ ನಡುವಿನ ಕೋನವನ್ನು ಲೆಕ್ಕಿಸಿ ಅಂತ ಹೇಳಿದ್ದಾರೆ ಇಲ್ಲಿ. ಅದರಲ್ಲಿ X Y is equal to K ಅನ್ನೋದೊಂದು ಸ್ಥಿರಾಂಕ, ಹದಿನೈದು into Y is equal to three sixty degree. ಈಗ ವಾಯ್ನ ಅಲ್ಲೇ ಬಿಟ್ಟು ನಾವು ತ್ರೀ ಸಿಕ್ಸ್ಟಿ ಬೈ ಫಿಫ್ಟೀನ್ ಮಾಡೋಣ. ಫಿಫ್ಟೀನ್ ಅಂದರೆ fifteen twenty four ಝ three sixty. Next X Y is equal to K ಅನ್ನೋದು ಒಂದು ಸ್ಥಿರಾಂಕ, X into forty is equal to three sixty. ಇಲ್ಲಿ ಕೂಡ ತ್ರೀ ಸಿಕ್ಸ್ಟಿ ಬೈ ಫಾರ್ಟಿ ಆದರೆ ಎಷ್ಟು ಬರುತ್ತೆ ರೀ? ನೈನ್ ಬರುತ್ತೆ. ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು ನಲವತ್ತು ಡಿಗ್ರಿ ಆಗಿದ್ದರೆ ಒಂಬತ್ತು ಕಡ್ಡಿಗಳು ಬೇಕಾಗುತ್ತವೆ. ಓಕೆನಾ? ನೆಕ್ಸ್ಟ್ ನೋಡಿರಿ, X Y is equal to K, ಇಲ್ಲಿ ಕೆ ಅನ್ನೋದೊಂದು ಸ್ಥಿರಾಂಕ, X into forty is equal to three sixty degree. ಎಕ್ಸನ್ನು ಅಲ್ಲೇ ಬಿಟ್ಟು ತ್ರೀ ಸಿಕ್ಸ್ಟಿ ಬೈ ಫಾರ್ಟಿ ಮಾಡಿದಾಗ ಫಾರ್ಟಿ ಒನ್ ಝ ಫೋರ್ ನೈನ್ ಝ ತರ್ಟಿ ಸಿಕ್ಸ್. ಓಕೆನಾ? ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು ನಲವತ್ತು ಡಿಗ್ರಿ ಆಗಿದ್ದರೆ ಒಂಬತ್ತು ಕಡ್ಡಿಗಳು ಬೇಕಾಗುತ್ತವೆ. ಕೋಷ್ಟಕವನ್ನು ಇವಾಗ ನಾವೇನು ಮಾಡೋಣ, ಪೂರ್ಣಗೊಳಿಸಿದಾಗ X Y is equal to K, K ಅನ್ನೋದೊಂದು ಸ್ಥಿರಾಂಕ. ಓಕೆನಾ?
ನಾನು.
ಸ್ಥಿರಾಂಕ. ಓಕೆನಾ? ನೆಕ್ಸ್ಟ್ ನೋಡಿರಿ, ಕೋಷ್ಟಕವನ್ನು ಪೂರ್ಣಗೊಳಿಸಿದಾಗ X Y is equal to K, X ಇದ್ದಲ್ಲ ಎಂಟು, ವಾಯ್ನ ಹಾಗೆ ಬಿಟ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತ ತಗೊಂಡಾಗ Y is equal to three sixty by eight, ಎಂಟು ಅಂದರೆ ಎಂಟು ನಾಲ್ಕಲ್ಲೇ ಮೂವತ್ತೆರಡು, ಎಂಟು ಇಲ್ಲೇ ನಲವತ್ತು, ಫಾರ್ಟಿ ಫೈವ್ ಡಿಗ್ರಿ ಬರುತ್ತೆ. Next X Y is equal to K, K ಒಂದು ಸ್ಥಿರಾಂಕ, ಹತ್ತು into Y is equal to three sixty, three sixty by ten ಮಾಡಿದಾಗ ಥರ್ಟಿ ಸಿಕ್ಸ್ ಡಿಗ್ರಿ ಬರುತ್ತೆ. Next C X Y is equal to K, K U ಒಂದು ಸ್ಥಿರಾಂಕ. ಇಲ್ಲಿ ನೋಡಿರಿ, ಎಕ್ಸ್ ಇದ್ದಲ್ಲೇ ಹನ್ನೆರಡು ಅಂತ ತಗೊಂಡಾಗ ವಾಯ್ನ ಅಲ್ಲೇ ಬಿಟ್ಟು ತ್ರೀ ಸಿಕ್ಸ್ಟಿ ಬೈ ಟ್ವೆಲ್ ಮಾಡಿದಾಗ ಏನಾಗುತ್ತೆ ರೀ? ಹನ್ನೆರಡು ಮೂರಲೇ ಮೂವತ್ತಾರು, ಒಂದು ಸೊನ್ನೆ, ಥರ್ಟಿ ಡಿಗ್ರಿ ಆಯಿತು. ಇವಾಗ ಕೋಷ್ಟಕವನ್ನು ಪೂರ್ತಿ ಮಾಡಿದಾಗ ಏನಾಗುತ್ತೆ ನೋಡಿರಿ, ಕಡ್ಡಿಗಳ ಸಂಖ್ಯೆ ನಾಲ್ಕಿದ್ದಾಗ ಅರವತ್ತು ಡಿಗ್ರಿ ಕೋನ, ಆರು ಇದ್ದಾಗ ತೊಂಬತ್ತು ಡಿಗ್ರಿ, ಎಂಟು ಇದ್ದಾಗ ನಲವತ್ತೈದು, ಹತ್ತಿದ್ದಾಗ ಮೂವತ್ತಾರು, ಹನ್ನೆರಡು ಇದ್ದಾಗ ಮೂವತ್ತು ಡಿಗ್ರಿ ಆಗುತ್ತೆ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಪ್ರಾಬ್ಲಮ್, ಒಂದು ಪಟ್ಟಣದಲ್ಲಿರುವ ಮಿಠಾಯಿಯನ್ನು ಇಪ್ಪತ್ನಾಲ್ಕು ಮಕ್ಕಳಿಗೆ ಹಂಚಿದಾಗ ಪ್ರತಿಯೊಬ್ಬರಿಗೂ ಐದು ಮಿಠಾಯಿ ಸಿಗುವುದು. ಮಕ್ಕಳ ಸಂಖ್ಯೆಯನ್ನು ನಾಲ್ಕು ಕಡಿಮೆ ಮಾಡಿದಾಗ ಪ್ರತಿಯೊಬ್ಬರಿಗೆ ಸಿಗುವ ಮಿಠಾಯಿಗಳು ಎಷ್ಟು ಅಂತ ಕ್ವಶನ್. ಇವಾಗ ಈಗ ನೋಡ್ರಿ, ನಾಲ್ಕನೇದು ಏನು ಹೇಳುತ್ತೆ? ಒಂದು ಪಟ್ಟಣದಲ್ಲಿರುವ ಮಿಠಾಯಿಯನ್ನು ಇಪ್ಪತ್ನಾಲ್ಕು ಮಕ್ಕಳಿಗೆ ಹಂಚಿದಾಗ ಪ್ರತಿಯೊಬ್ಬರಿಗೂ ಐದು ಮಿಠಾಯಿ ಸಿಗುವುದು. ಮಕ್ಕಳ ಸಂಖ್ಯೆಯನ್ನು ನಾಲ್ಕು ಕಡಿಮೆ ಮಾಡಿದಾಗ ಪ್ರತಿಯೊಬ್ಬರಿಗೂ ಸಿಗುವ ಮಿಠಾಯಿಗಳು ಎಷ್ಟು ಅಂತ ಕ್ವಶನ್. ಇವಾಗ ಪರಿಹಾರ ನೋಡ್ರಿ, ಮಕ್ಕಳ ಸಂಖ್ಯೆ ಎಕ್ಸ್ ಹಾಗೂ ಪ್ರತಿಯೊಬ್ಬರಿಗೂ ಇದು ವಿಲೋಮ ಅನುಪಾತದಲ್ಲಿರುತ್ತದೆ. ಹಾಗಿದ್ದಾಗ X Y is equal to K, K U ಒಂದು ಸ್ಥಿರಾಂಕ. ನೆಕ್ಸ್ಟ್ ಇಪ್ಪತ್ನಾಲ್ಕು ಐದಲ್ಲೇ ನೂರಿಪ್ಪತ್ತು is equal to K, ಇದು ಕೂಡ ಒಂದು ಸ್ಥಿರಾಂಕ. ಮಕ್ಕಳ ಸಂಖ್ಯೆ ನಾಲ್ಕು ಕಡಿಮೆ ಮಾಡಿದಾಗ ಇಪ್ಪತ್ನಾಲ್ಕು ಮಕ್ಕಳಲ್ಲಿ ನಾಲ್ಕು ಕಡಿಮೆ ಮಾಡಿದರೆ ಎಷ್ಟಾಯ್ತು ರೀ? ಇಪ್ಪತ್ತು. ಇದು ಕೂಡ X Y is equal to K, K U ಒಂದು ಸ್ಥಿರಾಂಕ. ಇಪ್ಪತ್ತು ವೈ is equal to ನೂರಿಪ್ಪತ್ತು. ಓಕೆನಾ? ನೂರಿಪ್ಪತ್ತು. ಈಗ ವಾಯ್ನ ಅಲ್ಲೇ ಬಿಟ್ಟು ನೂರಿಪ್ಪತ್ತು ಡಿವೈಡೆಡ್ ಬೈ ಇಪ್ಪತ್ತು ಮಾಡಿದಾಗ ಇಪ್ಪತ್ತಾರಲೆ ನೂರಿಪ್ಪತ್ತು. ಮಕ್ಕಳ ಸಂಖ್ಯೆಯನ್ನು ನಾಲ್ಕು ಕಡಿಮೆ ಮಾಡಿದಾಗ ಪ್ರತಿಯೊಬ್ಬರಿಗೂ ಸಿಗುವ ಮಿಠಾಯಿಗಳು ಆರು. ಓಕೆ, ಈಗ ನೋಡ್ರಿ, ಒಬ್ಬ ರೈತನು, ಐದನೇ ಸಮಸ್ಯೆ ಏನು ಹೇಳ್ತಾ ಇದೆ, ಒಬ್ಬ ರೈತನು ಇಪ್ಪತ್ತು ಪ್ರಾಣಿಗಳಿಗೆ ಆರು ದಿನಕ್ಕೆ ಸಾಕಾಗುವಷ್ಟು ಆಹಾರವನ್ನು ಹೊಂದಿರುವನು. ಅವನ ಬಳಿ ಇನ್ನೂ ಹತ್ತು ಹೆಚ್ಚು ಪ್ರಾಣಿಗಳಿದ್ದಿದ್ದರೆ ಆಹಾರವು ಎಷ್ಟು ದಿನಗಳಲ್ಲಿ ಮುಗಿಯುತ್ತದೆ? ನೋಡ್ರಿ ಇಲ್ಲಿ ಕ್ವಶನ್ ಏನಂತ, ಒಬ್ಬ ರೈತ ಇಪ್ಪತ್ತು ಪ್ರಾಣಿಗಳಿಗೆ ಆರು ದಿನಕ್ಕೆ ಸಾಕಾಗುವಷ್ಟು ಆಹಾರವನ್ನು ಹೊಂದಿರ್ತಾನಂತೆ. ಅವನ ಬಳಿ ಇನ್ನೂ ಹತ್ತು ಹೆಚ್ಚು ಪ್ರಾಣಿಗಳು ಇದ್ದಿದ್ದರೆ ಆಹಾರವು ಎಷ್ಟು ದಿನಗಳಲ್ಲಿ ಮುಗಿಯುತ್ತದೆ? ಪರಿಹಾರ ನೋಡ್ರಿ, ಪ್ರಾಣಿಗಳ ಸಂಖ್ಯೆ ಎಕ್ಸ್ ಹಾಗೂ ದಿನಗಳ ಸಂಖ್ಯೆ ವಾಯ್ ಆಗಿರಲಿ. ಓಕೆನಾ? ಪ್ರಾಣಿಗಳ ಸಂಖ್ಯೆ ಎಕ್ಸ್ ಹಾಗೂ ದಿನಗಳ ಸಂಖ್ಯೆ ವಾಯ್ ಆಗಿರಲಿ. ಇದು ವಿಲೋಮ ಅನುಪಾತದಲ್ಲಿ ಇರುತ್ತದೆ. ವಿಲೋಮ ಅನುಪಾತದಲ್ಲಿದ್ದಾಗ ಏನಾಯ್ತು ರೀ? X Y is equal to K. ಇಲ್ಲಿ ಕೆ ಅನ್ನೋದೇನ್ರಿ ಒಂದು ಸ್ಥಿರಾಂಕ. ಓಕೆನಾ? ಇಲ್ಲಿ ಇಪ್ಪತ್ತು ದಿನ ಇಪ್ ಪ್ರಾಣಿಗಳಿಗೆ ಏನಿದು ಇಪ್ಪತ್ತು ಪ್ರಾಣಿಗಳಿಗೆ ಆರು ದಿನಕ್ಕೆ ಸಾಕಾಗುವಷ್ಟು ಆಹಾರ ಇದೆ ಅವನ ಹತ್ರ. ಹಾಗಿದ್ದಾಗ ಇಪ್ಪತ್ತಾರಲೆ ಎಷ್ಟಾಯ್ತು ರೀ? ನೂರ ಇಪ್ಪತ್ತು is equal to K ಅನ್ನೋದು ಒಂದು ಸ್ಥಿರಾಂಕ. ಪ್ರಾಣಿಗಳ ಸಂಖ್ಯೆ ಹತ್ತು ಹೆಚ್ಚಾದರೆ ಇಪ್ಪತ್ತು ಒಂದು ಹತ್ತು ಎಷ್ಟಾಯ್ತು ರೀ? ಮೂವತ್ತು. ಮೂವತ್ತು ಪ್ರಾಣಿಗಳಾದರೆ X Y is equal to K ಅನ್ನೋದು ಒಂದು ಸ್ಥಿರಾಂಕ. ಇಲ್ಲಿ ಮೂವತ್ತು ವಾಯ್ is equal to ನೂರಿಪ್ಪತ್ತು. Then ವಾಯನ್ನು ಬಿಟ್ಟು ಮೂವತ್ತನ್ನು ಕೆಳಗಡೆ ತಂದಾಗ ಮೂರಲ್ಲಿ ಮೂರ ನಾಲ್ಕಲೆ ಸೊನ್ನೆಗೆ ಸೊನ್ನೆ ಹೋಯಿತು. ಅವನ ಬಳಿ ಇನ್ನೂ ಹತ್ತು ಹೆಚ್ಚು ಪ್ರಾಣಿಗಳು ಇದ್ದಿದ್ದರೆ ಆಹಾರವು ನಾಲ್ಕು ದಿನಗಳಲ್ಲಿ ಮುಗಿಯುತ್ತಿತ್ತು. ಓಕೆನಾ? ಮುಗಿಯುತ್ತದೆ. ನೆಕ್ಸ್ಟ್ ಆರನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ.
ಆರನೇ ಪ್ರಾಬ್ಲಮ್, ಜಸ್ಮಿಂದರ್ನ ಮನೆಯಲ್ಲಿರುವ ವಿದ್ಯುತ್ ತಂತಿಗಳನ್ನು ಮೂರು ಜನರು ನಾಲ್ಕು ದಿನಗಳಲ್ಲಿ ಬದಲಾಯಿಸುವರೆಂದು ಗುತ್ತಿಗೆದಾರನು ಅಂದಾಜಿಸುತ್ತಾನೆ. ಓಕೆನಾ? ಮೂರು ಜನರ ಬದಲು ಅವನು ನಾಲ್ಕು ಜನರನ್ನು ಬಳಸಿಕೊಂಡರೆ ಆ ಕೆಲಸವನ್ನು ಎಷ್ಟು ಸಮಯದಲ್ಲಿ ಮುಗಿಸುವರು? ನೋಡ್ರಿ, ಕ್ವಶನ್ ಇನ್ನೊಂದ್ಸಲ ಅರ್ಥ ಮಾಡ್ಕೊಳ್ರಿ. ಜಸ್ಮಿಂದರ್ನ ಮನೆಯಲ್ಲಿ ವಿದ್ಯುತ್ ತಂತಿಗಳನ್ನು ಮೂರು ಜನರು ನಾಲ್ಕು ದಿನದ ಮುಗಿಸ್ತಾರಂತೆ ಗುತ್ತಿಗೆ. ಮೂರು ಜನ ನಾಲ್ಕು ದಿನಗಳಲ್ಲಿ ಮುಗಿಸಿದರೆ ಅವನು ನಾಲ್ಕು ಜನರನ್ನು ಬಳಸ್ಕೊಂಡ್ರೆ ಎಷ್ಟು ದಿನಗಳಲ್ಲಿ ಮುಗಿಸ್ತಾರೆ? ಓಕೆನಾ? ಇಲ್ಲಿ ಜನರ ಸಂಖ್ಯೆ ಎಕ್ಸ್ ಆಗಿರಲಿ, ಪರಿಹಾರದಲ್ಲಿ ದಿನಗಳ ಸಂಖ್ಯೆ ವಾಯ್ ಅಂತ ಇರಬೇಕು. ಇದು ವಿಲೋಮ ಅನುಪಾತದಲ್ಲಿದ್ದಾಗ X Y is equal to K, ಇಲ್ಲಿ ಕೆ ಅನ್ನೋದೊಂದು ಸ್ಥಿರಾಂಕ. ಓಕೆ, ಮೂರು ಮೂರು ಜನರು ನಾಲ್ಕು ದಿನಗಳಲ್ಲಿ ಕೆಲಸವನ್ನು ಮುಗಿಸಿದರೆ, ಇಲ್ಲಿ ನೋಡ್ರಿ, ಮೂರು ಜನ ನಾಲ್ಕು ದಿನಗಳಲ್ಲಿ ಕೆಲಸ ಮುಗಿಸಿದರೆ ಮೂರು ನಾಲ್ಕಲ್ಲಿ ಹನ್ನೆರಡು, ಕೆ ಅನ್ನೋದೊಂದು ಸ್ಥಿರಾಂಕ. ಅವನು ನಾಲ್ಕು ಜನರನ್ನು ಬಳಸಿದರೆ X Y is equal to K ಅನ್ನೋದು ಒಂದು ಸ್ಥಿರಾಂಕ. ಮೂರಿದ್ದಲ್ಲಿ ನಾಲ್ಕು, ನಾಲ್ಕು ವಾಯ್ is equal to ಹನ್ನೆರಡು, ವಾಯ್ is equal to ಹನ್ನೆರಡು ಬೈ ನಾಲ್ಕು. ಮೂರು ದಿನದಲ್ಲಿ ಮುಗಿಸ್ತಾರೆ. ಇಲ್ಲಿ ನಾಲ್ಕು ದಿನ ಮುಗಿಸಿದರೆ ಇಲ್ಲಿ ಮೂರೇ ದಿನದಲ್ಲಿ ನಾಲ್ಕು ಜನ ಮುಗಿಸ್ತಾರೆ ನೋಡ್ರಿ. ಮೂರು ಜನರ ಬದಲು ಅವನು ನಾಲ್ಕು ಜನರನ್ನು ಬಳಸಿಕೊಂಡರೆ ಈ ಕೆಲಸವನ್ನು ಮೂರು ದಿನಗಳಲ್ಲಿ ಅವರು ಮುಗಿಸುವರು. ಓಕೆನಾ? ಅಂಡರ್ಸ್ಟ್ಯಾಂಡ್? ನೆಕ್ಸ್ಟ್ ಏಳನೇ ಸಮಸ್ಯೆ ನೋಡೋಣ. ಏಳನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ. ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ಹನ್ನೆರಡು ಸೀಸೆಗಳಿರುವಂತೆ ಇಪ್ಪತ್ತೈದು ಪೆಟ್ಟಿಗೆಗಳಲ್ಲಿ ಸೀಸೆಗಳನ್ನು ತುಂಬಿದ್ದಾರೆ. ನೋಡ್ರಿ, ಒಂದೊಂದು ಪೆಟ್ಟಿಗೆಯೊಳಗೆ ಹನ್ನೆರಡು ಸೀಸೆ ಇರುವಂತೆ ಇಪ್ಪತ್ತೈದು ಪೆಟ್ಟಿಗೆಯೊಳಗೆ ಸೀಸೆ ತುಂಬಿದ್ದಾರೆ. ಹಾಗಾದರೆ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ಇಪ್ಪತ್ತು ಸೀಸೆಗಳನ್ನು ತುಂಬಿದರೆ ಎಷ್ಟು ಪೆಟ್ಟಿಗೆಗಳು ತುಂಬುತ್ತವೆ? ಹನ್ನೆರಡು ಸೀಸೆ ಮಾತ್ರ ತುಂಬಿದರೆ ಇಪ್ಪತ್ತೈದು ಪೆಟ್ಟಿಗೆ ಬೇಕಾಗ್ತವಂತೆ. ಹಾಗಿದ್ದಾಗ ಇಪ್ಪತ್ತು ಸೀಸೆನ ಒಂದು ಪೆಟ್ಟಿಗೆಯಲ್ಲಿ ತುಂಬಿದರೆ ಎಷ್ಟು ಪೆಟ್ಟಿಗೆ ಬೇಕಾಗ್ತವು ಅಂತ ಕ್ವಶನ್. ಓಕೆನಾ? ನೋಡ್ರಿ ಇಲ್ಲಿ ಸೀಸೆಗಳು ಪರಿಹಾರ ನೋಡೋಣ. ಸೀಸೆಗಳ ಸಂಖ್ಯೆ ಎಕ್ಸ್ ಹಾಗೂ ಪೆಟ್ಟಿಗೆಗಳ ಸಂಖ್ಯೆ ವಾಯ್ ಆಗಿರಲಿ. ಇದು ವಿಲೋಮ ಅನುಪಾತದಲ್ಲಿದ್ದಾಗ X Y is equal to K, K ಅನ್ನೋದೊಂದು ಸ್ಥಿರಾಂಕ. ಹನ್ನೆರಡು ಸೀಸೆಗಳನ್ನು ಇಪ್ಪತ್ತೈದು ಡಬ್ಬಿ ಪೆಟ್ಟಿಗೆಗಳಲ್ಲಿ ತುಂಬಿದರೆ ಹನ್ನೆರಡು ಇಪ್ಪತ್ತೈದು ಎಷ್ಟಾಯ್ತು ರೀ? ಮುನ್ನೂರು is equal to K ಅಂದರೆ ಕೆ ಅನ್ನೋದೊಂದು ಸ್ಥಿರಾಂಕ. ಪ್ರತಿ ಪೆಟ್ಟಿಗೆಯಲ್ಲಿ ಇಪ್ಪತ್ತು ಸೀಸೆಗಳನ್ನು ತುಂಬಿದರೆ X Y is equal to K, K ಅನ್ನೋದೊಂದು ಸ್ಥಿರಾಂಕ. ನೋಡಿರಿ, ಇಲ್ಲಿ ಎಕ್ಸ್ ಇದ್ದಲ್ಲೇ ವಾಯ್ ಇಪ್ಪತ್ತು ಅಂತ ಹಾಕೋಣ. ಇಪ್ಪತ್ತು ವಾಯ್ is equal to ಮುನ್ನೂರು. ವಾಯನ್ನು ಅಲ್ಲೇ ಬಿಟ್ಟು ಮುನ್ನೂರು ಬೈ ಇಪ್ಪತ್ತು is equal to ಒಂದು ಸೊನ್ನೆಗೆ ಒಂದು ಸೊನ್ನೆ ಆಯಿತು, ಎರಡು ಒಂದಲೇ ಎರಡು, ಹದಿನೈದಲ್ಲೇ ಮೂವತ್ತು.
ಏನೈತ್ರಿ, ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ಇಪ್ಪತ್ತು ಸೀಸೆಗಳನ್ನು ತುಂಬಿದರೆ ಹದಿನೈದು ಪೆಟ್ಟಿಗೆಗಳು ಬೇಕಾಗುತ್ತವೆ, ತುಂಬುತ್ತವೆ. ಓಕೆನಾ? ನೆಕ್ಸ್ಟ್ ಎಂಟನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ. ಒಂದು ದತ್ತ ಸಂಖ್ಯೆಯ ವಸ್ತುಗಳನ್ನು ಉತ್ಪಾದಿಸಲು ನಲವತ್ತೆರಡು ಯಂತ್ರಗಳಿಗೆ ಅರವತ್ತ್ಮೂರು ದಿನಗಳು ಬೇಕಾಗುವುದು. ಏನೈತ್ರಿ ಇಲ್ಲಿ, ಒಂದು ಸಂಖ್ಯೆಯ ವಸ್ತುಗಳನ್ನು ಉತ್ಪಾದಿಸಲು ನಲವತ್ತೆರಡು ಯಂತ್ರಗಳಿಗೆ ಅರವತ್ತ್ಮೂರು ದಿನ ಬೇಕಾಗುತ್ತಂತೆ. ಓಕೆನಾ? ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು ಐವತ್ನಾಲ್ಕು ದಿನಗಳಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರಗಳು ಬೇಕಾಗುವವು? ಸೇಮ್ ಸೇಮ್ ಸಂಖ್ಯೆಯ ವಸ್ತುಗಳನ್ನು ಐವತ್ನಾಲ್ಕು ದಿನಗಳಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರ ಬೇಕು? ಓಕೆನಾ? ನೆಕ್ಸ್ಟ್ ಪರಿಹಾರ ಏನು ಹೇಳ್ತ ನೋಡ್ರಿ. ಯಂತ್ರಗಳ ಸಂಖ್ಯೆ ಎಕ್ಸ್ ಹಾಗೂ ದಿನಗಳ ಸಂಖ್ಯೆ ವಾಯ್ ಆಗಿರಲಿ. ಇದು ವಿಲೋಮ ಅನುಪಾತದಲ್ಲಿದ್ದಾಗ X Y is equal to K ನಲವತ್ತೆರಡು ಇಂಟು ಅರವತ್ತ್ಮೂರು ಎಷ್ಟಾದರೆ ಇಪ್ಪತ್ತು ಎರಡು ಸಾವಿರದ ಆರುನೂರ ನಲವತ್ತಾರು is equal to K ಅನ್ನೋದೊಂದು ಸ್ಥಿರಾಂಕ. ದಿನಗಳ ಸಂಖ್ಯೆ ಐವತ್ನಾಲ್ಕು ಆದರೆ X Y is equal to K, K ಅನ್ನೋದು ಒಂದು ಸ್ಥಿರಾಂಕ. ಎಕ್ಸ್ ಇಂಟು ಐವತ್ನಾಲ್ಕು is equal to ಎರಡು ಸಾವಿರದ ಆರುನೂರ ನಲವತ್ತಾರು. ಎಕ್ಸನ್ನು ಬಿಟ್ಟಾಗ ಐವತ್ನಾಲ್ಕು ಕೆಳಗಡೆ ಬರುತ್ತೆ, ಐವತ್ನಾಲ್ಕನ್ನು ಎರಡು ಸಾವಿರದ ಆರುನೂರ ನಲವತ್ತಾರು ಕೊಡೋದು ನಲವತ್ತೊಂಬತ್ತು ಬರುತ್ತೆ. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು ಐವತ್ನಾಲ್ಕು ದಿನಗಳಲ್ಲಿ ಉತ್ಪಾದಿಸಲು ನಲವತ್ತೊಂಬತ್ತು ಯಂತ್ರಗಳು ಬೇಕಾಗುವವು. ಓಕೆನಾ? ನೆಕ್ಸ್ಟ್ ಒಂಬತ್ತನೇ ಸಮಸ್ಯೆ ನೋಡ್ರಿ. ಒಂದು ಕಾರು ನಿರ್ದಿಷ್ಟ ದೂರವನ್ನು ಗಂಟೆಗೆ ಅರವತ್ತು ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿ ನಿರ್ದಿಷ್ಟ ಸ್ಥಳವನ್ನು ತಲುಪಲು ಎರಡು ಗಂಟೆಗಳನ್ನು ತೆಗೆದುಕೊಳ್ಳುವುದು. ಗಂಟೆಗೆ ಎಂಬತ್ತು ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿದಾಗ ಅದು ತಲುಪಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ? ಇದಕ್ಕೆ ಪರಿಹಾರ ನೋಡ್ರಿ. ಕಾರಿನ ಜವ ಎಕ್ಸ್ ಆಗಿರಲಿ, ತೆಗೆದುಕೊಂಡ ಸಮಯ ವಾಯ್ ಆಗಿರಲಿ. ಇದು ವಿಲೋಮ ಅನುಪಾತದಲ್ಲಿದ್ದಾಗ X Y is equal to K ಅರವತ್ತು ಇಂಟು ಎರಡಲ್ಲೇ ನೂರಿಪ್ಪತ್ತು is equal to K ಅನ್ನೋದೊಂದು ಸ್ಥಿರಾಂಕ. ಈಗ ಎಂಬತ್ತು ಕಿಲೋಮೀಟರ್ ಕಾರಿನ ಸ್ಪೀಡ್ ಆದರೆ X Y is equal to K, K ಅನ್ನೋದು ಕೂಡ ಇಲ್ಲಿ ಒಂದು ಸ್ಥಿರಾಂಕ ಆಗುತ್ತೆ. ಎಂಬತ್ತು into Y is equal to ನೂರಿಪ್ಪತ್ತು, ವಾಯನ್ನು ಬಿಟ್ಟು ನೂರ ಇಪ್ಪತ್ತು ಡಿವೈಡೆಡ್ ಬೈ ಏಯ್ಟಿ ಮಾಡಿದಾಗ ನಾಲ್ಕೆರಡೆ ನಾಲ್ಕು ಮೂರಲೆ ಹನ್ನೆರಡು, ಒಂದು ಪೂರ್ಣಾಂಕ ಒಂದೆರಡು ಅಂಶ ಗಂಟೆಗಳು, ಒಂದೂವರೆ ಗಂಟೆಗಳು ಬೇಕಾಗುತ್ತೆ. ಇಲ್ಲಿ ಗಂಟೆಗೆ ಎಂಬತ್ತು ಕಿಲೋಮೀಟರ್ ಜವವನ್ನು ಪ್ರಯಾಣಿಸಿದಾಗ ಅದು ತಲುಪಲು ಒಂದೂವರೆ ಗಂಟೆ ಸಮಯವನ್ನು ತೆಗೆದುಕೊಳ್ಳುತ್ತದೆ.
ಈಗ ನೋಡಿ, ಹತ್ತನೇ ಸಮಸ್ಯೆಯನ್ನು ನೋಡೋಣ. ಎರಡು ಜನರು ಒಂದು ಮನೆಯ ಕಿಟಕಿಗಳನ್ನು ಮೂರು ದಿನಗಳಲ್ಲಿ ಜೋಡಿಸುವರು. ಹಾಗಾದರೆ ಅದರಲ್ಲಿ ಒಂದನೇದು ನೋಡ್ರಿ, ಇವರಲ್ಲಿ ಒಬ್ಬನು ಕೆಲಸ ಪ್ರಾರಂಭವಾಗುವ ಮೊದಲೇ ಅನಾರೋಗ್ಯ ಪೀಡಿತನಾದನು. ಈಗ ಆ ಕೆಲಸ ಪೂರ್ಣಗೊಳಿಸಲು ಎಷ್ಟು ಸಮಯ ಬೇಕಾಗುತ್ತದೆ? ನೆಕ್ಸ್ಟ್ ಅದರಲ್ಲೇ ಎರಡನೇದು, ಕಿಟಕಿಗಳನ್ನು ಒಂದು ದಿನದಲ್ಲಿ ಜೋಡಿಸಲು ಬೇಕಾಗುವ ಜನರ ಸಂಖ್ಯೆ ಎಷ್ಟು ಅಂತ ಕ್ವಶನ್. ಹತ್ತನೇ ಕ್ವಶನ್ನಿಗೆ ಪರಿಹಾರ ನೋಡೋಣ. ಜನರ ಸಂಖ್ಯೆ ಎಕ್ಸ್ ಹಾಗೂ ದಿನಗಳ ಸಂಖ್ಯೆ ವಾಯ್ ಆಗಿರಲಿ. ಇದು ವಿಲೋಮ ಅನುಪಾತದಲ್ಲಿ ಇರುತ್ತದೆ. X Y is equal to K. ಇಲ್ಲಿ ಕೆ ಅನ್ನೋದು ಒಂದು ಸ್ಥಿರಾಂಕ. ಎರಡ ಮೂರಲೆ ಆರು is equal to K. K ಅನ್ನೋದು ಆರು ಅನ್ನೋದು ಒಂದು ಇಲ್ಲಿ ಸ್ಥಿರಾಂಕವಾಗಿರುತ್ತೆ. ಈಗ ನೋಡ್ರಿ, ಇವರಲ್ಲಿ ಒಬ್ಬನು ಕೆಲಸ ಪ್ರಾರಂಭವಾಗುವ ಮೊದಲೇ ಅನಾರೋಗ್ಯ ಪೀಡಿತನಾದರೆ, ಹಾಗಿದ್ದಾಗ ಇಬ್ಬರಲ್ಲಿ ಒಬ್ಬನು ಅನಾರೋಗ್ಯ ಪೀಡಿತನಾದರೆ ಒಬ್ಬನೇ ಉಳ್ಕೊತಾನೆ. ಒಂದು ವಾಯ್ is equal to ಆರು, ವಾಯ್ is equal to ಆರು ಆಗುತ್ತೆ. ಕಿಟಕಿಗಳನ್ನು ಜೋಡಿಸಲು ಆರು ದಿನಗಳು ಬೇಕು. ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ಇಪ್ಪತ್ತು ಸಿ ಇಲ್ಲಿ ನೋಡ್ರಿ, ಕಿಟಕಿಗಳನ್ನು ಜೋಡಿಸಲು ಎಷ್ಟು ದಿನ ಬೇಕ್ರಿ? ಆರು ದಿನಗಳು ಬೇಕಾಗುತ್ತೆ. ಓಕೆನಾ? ನೆಕ್ಸ್ಟ್ ಅದರಲ್ಲೇ ಎರಡನೇದು, ಕಿಟಕಿಗಳನ್ನು ಒಂದು ದಿನದಲ್ಲಿ ಜೋಡಿಸಲು ಬೇಕಾಗುವ ಜನರ ಸಂಖ್ಯೆ ಎಷ್ಟು? X Y is equal to K. ಇಲ್ಲಿ ಕೆ ಅನ್ನೋದೊಂದು ಸ್ಥಿರಾಂಕ. X into one is equal to ಆರು, ಎಕ್ಸ್ is equal to ಆರು. ಹಾಗಿದ್ದಾಗ ಒಂದೇ ದಿನದಲ್ಲಿ ಜೋಡಿಸಬೇಕಾದ್ರೆ ಆರು ಜನರು ಬೇಕಾಗ್ತಾರೆ. ಓಕೆನಾ? ನೆಕ್ಸ್ಟ್ ಹನ್ನೊಂದನೇ ಪ್ರಾಬ್ಲಮ್ ನೋಡೋಣ ಇವಾಗ. ಒಂದು ಶಾಲೆಯು ಪ್ರತಿದಿನ ನಲವತ್ತೈದು ನಿಮಿಷಗಳ ಎಂಟು ಬೋಧನಾ ಅವಧಿಗಳನ್ನು ಹೊಂದಿದೆ. ಪ್ರತಿದಿನದ ಶಾಲಾ ಅವಧಿ ಸಮವೆಂದು ಊಹಿಸಿ. ಒಂದು ದಿನದಲ್ಲಿ ಒಂಬತ್ತು ಬೋಧನಾ ಅವಧಿಗಳಿದ್ದರೆ ಪ್ರತಿ ಬೋಧನಾ ಅವಧಿಯ ಸಮಯವೆಷ್ಟು ಅಂತ ಹನ್ನೊಂದನೇ ಪ್ರಾಬ್ಲಮ್. ಇದಕ್ಕೆ ಪರಿಹಾರವನ್ನು ನೋಡೋಣ ಇವಾಗ. ಈಗ ನೋಡ್ರಿ, ಅದರ ಪರಿಹಾರ ನೋಡೋಣ. ಬೋಧನಾ ಅವಧಿಯ ಸಮಯ ಎಕ್ಸ್ ಆಗಿರಲಿ, ಅವಧಿಗಳ ಸಂಖ್ಯೆ ವಾಯ್ ಎಂದಿರಲಿ. ಈಗ ಇದು ವಿಲೋಮ ಅನುಪಾತದಲ್ಲಿ ಇರುತ್ತದೆ. ಆದ್ದರಿಂದ X Y is equal to K. ನಲವತ್ತೈದು ಇಂಟು ಎಂಟು, ನಲವತ್ತೈದು ಎಂಟು ಎಷ್ಟು ರೀ? ಮುನ್ನೂರ ಅರವತ್ತು is equal to K. ಇಲ್ಲಿ ಕೆ ಅನ್ನೋದು ಒಂದು ಸ್ಥಿರಾಂಕ. ಅವಧಿಗಳ ಸಂಖ್ಯೆ ಒಂಬತ್ತು ಆದರೆ X Y is equal to K. K ಅನ್ನೋದು ಕೂಡ ಇಲ್ಲಿ ಒಂದು ಸ್ಥಿರಾಂಕವಾಗಿರುತ್ತೆ. ಎಕ್ಸ್ ಇಂಟು ಒಂಬತ್ತು is equal to ಮುನ್ನೂರ ಅರವತ್ತು. ಎಕ್ಸ್ is equal to ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಒಂಬತ್ತು ಅಂದರೆ ಎಷ್ಟಾಯ್ತು ರೀ? ಒಂಬತ್ತ ನಾಲ್ಕಲೆ ಮೂವತ್ತಾರು, ಒಂದು ಸೊನ್ನೆ, ನಲವತ್ತು ನಿಮಿಷ ಆಯಿತು. ಹಾಗಿದ್ದಾಗ ಇಲ್ಲಿ ಏನಾಯ್ತು ರೀ? ಒಂದು ದಿನದಲ್ಲಿ ಒಂಬತ್ತು ಬೋಧನಾ ಅವಧಿಗಳಿದ್ದರೆ ಪ್ರತಿ ಬೋಧನಾ ಅವಧಿಯ ಸಮಯ ನಲವತ್ತು ನಿಮಿಷಗಳು ಆಗಿರುತ್ತವೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.